Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಈ ಚುನಾವಣೆ ಮಾಧ್ಯಮಗಳಲ್ಲೂ ಬರ್ತಾ ಇತ್ತು, ಭಾಳ ಒಂದು ಟೈಟ್ ಎಲೆಕ್ಷನ್ ಇದೆ, ಭಾಳ ಕಡಿಮೆ ಅಂತರ ಆಗ್ಬೋದು, ಕಾಂಗ್ರೆಸ್ ಇಲ್ಲಿ ಅಚ್ಚರಿ ಗೆಲುವನ್ನು ಸಾಧಿಸ್ಬೋದಾ, ಹೇಗೆ ಏನು ಅನ್ನುವಂತೆಲ್ಲ ವ್ಯಾಖ್ಯಾನಗಳಾಗ್ತಾ ಇತ್ತು. ಕಳೆದ 5 ವರ್ಷದಲ್ಲಿ ಜನರ ಜೊತೆಗಿರುವಂಥ ನಿರಂತರ ಸಂಪರ್ಕ, ಕೋವಿಡ್ ಇರ್ಬೋದು, ಬ್ಯಾಂಕ್ ನಷ್ಟ ಆದಾಗ ಡೆಪಾಸಿಟರ್ ಜೊತೆಗೆ ನಿಂತಿದ್ದಿರ್ಬೋದು, ಬಿಲ್ಡರ್ಗಳು ಮೋಸ ಮಾಡಿದಾಗ ಅವರನ್ನು ಒಳಗೆ ಹಾಕಿಸಿ 2,000 ಮನೆಗಳನ್ನು ಬಡ ಜನಕ್ಕೆ ಕಟ್ಟಿಸ್ಕೊಟ್ಟಿದ್ದಿರ್ಬೋದು, 10,000 ಮಕ್ಕಳಿಗೆ ಅವರು ನಾಳೆ ಈ ದೇಶದ ಭವಿಷ್ಯ ಆಗುವಂಥ ಅಂಬೇಡ್ಕರ್ ಅಂತೆ ಬೆಳಗಬೇಕು ಅಂತ 10,000 ಮಕ್ಕಳಿಗೆ ಫ್ರೀ ಸ್ಕಾಲರ್ಶಿಪ್ ಕೊಟ್ಟಿದ್ದಿರ್ಬೋದು, ಉಚಿತ ಡಯಾಲಿಸಿಸ್ ಕೇಂದ್ರಗಳನ್ನು ಮಾಡಿದ್ದಿರ್ಬೋದು, ಇಡೀ ದೇಶದಲ್ಲೇ ಅತಿ ಹೆಚ್ಚು ಜನೌಷಧಿ ಕೇಂದ್ರಗಳನ್ನು ಮಾಡಿ ಬಡ ಜನಕ್ಕೆ ಕಡಿಮೆ ದರದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮಾತ್ರೆ ಸಿಗೋ ರೀತಿ ಆಗಿರ್ಬೋದು. ನರೇಂದ್ರ ಮೋದಿಯವರು ಮಾಡಿದಂಥ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಇಲ್ಲಿ ಚಾಚೂ ತಪ್ಪದೆ ಗ್ರೌಂಡ್ ಲೆವೆಲ್ನಲ್ಲಿ ಇಂಪ್ಲಿಮೆಂಟೇಷನ್ ಮಾಡುವಂಥ ಪ್ರಯತ್ನ ಮಾಡಿದ್ದಿರ್ಬೋದು. ಇದೆಲ್ಲದರ ಫಲವಾಗಿ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಚುನಾವಣೆ ಸಂದರ್ಭದಲ್ಲಿ ಕೆಲಸ ಮಾಡಿದ್ರ ಫಲವಾಗಿ ನರೇಂದ್ರ ಮೋದಿಯವರು ದೇಶದ ಮುಂದಿನ 5 ವರ್ಷ 10 ವರ್ಷ ಭವಿಷ್ಯವನ್ನು ಶಿಲ್ಪಿಯಾಗಿ ನಿರ್ಮಿಸಬೇಕು, ಆ ಕಾರಣಕ್ಕೆ ಓಟ್ ಹಾಕಬೇಕು ಅನ್ನೋ ಕಾರಣಕ್ಕೋಸ್ಕರ ಮುಂದೆ ಬಂದಂಥ ಮತದಾರರ ಆಶೀರ್ವಾದದ ಫಲವಾಗಿ 2.75 ಲಕ್ಷ ಮತಗಳ ಅಂತರದಿಂದ ನಾವು ಈ ಬಾರಿ ಮತ್ತೆ ಚುನಾವಣೆಯನ್ನು ಗೆದ್ದಿದ್ದೇವೆ. ಕಾಂಗ್ರೆಸ್ನವರು ಕೋಟಿ ಕೋಟಿ ದುಡ್ಡನ್ನು ಸುರಿದ್ರು, ಹೊಳೆಯಂತೆ ನೀರು ಖರ್ಚು ಮಾಡ್ದಂಗೆ ದುಡ್ಡು ಖರ್ಚು ಮಾಡಿದ್ರು. ನಮ್ಗೆ ಎಷ್ಟೋ ಜನ ಶಾಸಕರು ಕಾರ್ಯಕರ್ತರುಗಳು ಕಳೆದ 2 ದಿವಸ 3 ದಿವಸ ಚುನಾವಣೆಗಿಂತ ಮುಂಚೆ ನನಗೆ ಫೋನ್ ಮಾಡಿ ಹೇಳಿದ್ರು, ಸರ್ ಇಲ್ಲಿ ದುಡ್ಡು ಹಂಚ್ತಾ ಇದ್ದಾರೆ, ಈ ಭಾಗದಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ, ನಾವೇನ್ ಮಾಡಬೇಕು, ಇಷ್ಟಿಷ್ಟು ದುಡ್ಡು ಕೊಡ್ತಾ ಇದ್ದಾರೆ, ಓಟಿಗೆ 1,000 ಓಟಿಗೆ 2,000 ದುಡ್ಡು ಹಂಚ್ತಾ ಇದ್ದಾರೆ. ನಾನು ಎಲ್ರಿಗೂ ಫೋನ್ ಮಾಡಿ ನಾನು ಹೇಳಿದ್ದೆ, ನಾವು ಒಂದೇ ಒಂದು ಓಟಿಗೂ ಕೂಡ ನಾವು ದುಡ್ಡು ಕೊಡಬಾರ್ದು. ಓಟಿಗೆ ದುಡ್ಡು ಕೊಡುವಂಥದ್ದು ಅದಕ್ಕಿಂತ ದೊಡ್ಡ ಪಾಪ ಒಂದು ಪ್ರಜಾಪ್ರಭುತ್ವದಲ್ಲಿ ಇಲ್ಲ. ನಾವು ಯಾವ ಕಾರಣಕ್ಕೂ ಒಂದೇ ಒಂದು ಓಟಿಗೂ ದುಡ್ಡು ಕೊಡಬಾರ್ದು, ಈ ಭ್ರಷ್ಟಾಚಾರ ನಾವು ಮಾಡಬಾರ್ದು. ಮಾರ್ಜಿನ್ ಕಡಿಮೆ ಆದರೂ ಪರವಾಗಿಲ್ಲ, ಜನ ಆಶೀರ್ವಾದ ಮಾಡ್ತಾರೆ, ಕೆಲಸ ನೋಡಿ ಓಟ್ ಕೊಡ್ತಾರೆ, ಜನ ಗೆಲ್ಲಿಸ್ತಾರೆ ಅಂತ. ಬೆಂಗಳೂರು ದಕ್ಷಿಣದ ಜನ ಧನಬಲದ ಮುಂದೆ ಜನಬಲ ಗೆಲ್ಲತ್ತೆ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಪ್ರಾಮಾಣಿಕತೆ, ಪ್ರಯತ್ನ, ಜನರ ಮಧ್ಯದಲ್ಲಿ ವಿನಮ್ರತೆಯಿಂದ ಬೆರೆಯುವಂಥ ಒಂದು ನೀತಿ, ಇವೆಲ್ಲವೂ ಕೂಡ ಬೆಳೆಸಬೇಕು ಅನ್ನುವಂಥದ್ದನ್ನು ಆಶೀರ್ವಾದ ಮಾಡಿದ್ದಾರೆ. ವಿನಮ್ರತೆಯಿಂದ ತಗ್ಗಿ ಬಗ್ಗಿ ನಡೆಯುವಂಥವರಿಗೆ ಆಶೀರ್ವಾದ ಮಾಡಬೇಕು ಅನ್ನೋದನ್ನು ಜನ ಸಾಬೀತು ಮಾಡಿದ್ದಾರೆ. ಅಧಿಕಾರದಲ್ಲಿದ್ದು ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಹಂಚಿ ಏನೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಜನ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ವೋಟ್ ಹಾಕಿರುವಂಥದ್ದು, ಇದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕಳೆದ 5 ವರ್ಷದಿಂದ ಎಷ್ಟು ಪ್ರಯತ್ನ ಪಟ್ಟು ಕೆಲಸ ಮಾಡಿದ್ವೋ, ಎಷ್ಟು ಹಾರ್ಡ್ ವರ್ಕ್ ನಾವು ಮಾಡಿದೀವೋ, ಅದರ 10 ಪಟ್ಟು ಪರಿಶ್ರಮ ಬರುವಂಥ 5 ವರ್ಷದಲ್ಲಿ ನಾವು ಮಾಡ್ತೀವಿ. ಎಷ್ಟೋ ಅಭಿವೃದ್ಧಿ ಯೋಜನೆಗಳು ಬೆಂಗಳೂರು ಸೌತ್ನಲ್ಲಿ ಬೇರೆ ಬೇರೆ ಹಂತದ ಪ್ರಗತಿಯಲ್ಲಿದೆ. ಮೆಟ್ರೋ ಕಾಮಗಾರಿ ಪ್ರಾರಂಭ ಆಗಿರುವಂಥದ್ದನ್ನು ಕಂಪ್ಲೀಟ್ ಮಾಡಬೇಕಾಗಿದೆ. ಬೆಂಗಳೂರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಇನ್ಫ್ರಾಸ್ಟ್ರಕ್ಚರ್ನ ತೆಗೆದುಕೊಂಡು ಬರಬೇಕಾಗಿರುವಂಥ ಜವಾಬ್ದಾರಿ ಇದೆ. ಬೆಂಗಳೂರಿಗೆ ಮತ್ತೊಂದು ಏರ್ಪೋರ್ಟ್ನ ತರಬೇಕು ಅನ್ನುವಂಥ ಡಿಮ್ಯಾಂಡ್ ಇದೆ. ಬೆಂಗಳೂರಿನಲ್ಲಿ ಸೆಮಿ ಕಂಡಕ್ಟರು, ಎಲೆಕ್ಟ್ರಾನಿಕ್ ವೆಹಿಕಲ್ ಮ್ಯಾನುಫ್ಯಾಕ್ಚರಿಂಗು, ಈ ರೀತಿಯ ಎಷ್ಟೋ ಒಂದು ಹಬ್ಗಳಾಗಿ ಬೆಂಗಳೂರನ್ನ ನಿರ್ಮಾಣ ಮಾಡುವಂಥ ಸಾಮರ್ಥ್ಯ ಇದೆ. ಇದೆಲ್ಲದನ್ನ ಕೇಂದ್ರ ಸರ್ಕಾರದಲ್ಲಿ ಪ್ರಯತ್ನ ಪಟ್ಟು ಈಗಾಗಲೇ ವಿಶ್ವ ದರ್ಜೆಯಲ್ಲಿ ದೊಡ್ಡ ಹೆಸರು ಮಾಡಿರುವಂಥ ಕೆಂಪೇಗೌಡರ ನಗರ ಬೆಂಗಳೂರನ್ನ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಬೆಳೆಸುವಂಥ, ಬೆಂಗಳೂರಿನ ಬಡವರ ಸೇವೆ ಮಾಡುವಂಥ, ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿ ದಿವಸ ಬೆಂಗಳೂರಿಗೆ ಬರ್ತಾ ಇರುವಂಥ, ಯಾರು ಕರ್ನಾಟಕದ ಮೂಲ ಮೂಲೆಯಿಂದ ಬರ್ತಾ ಇರುವಂಥ ಬಡವರು ಯಾರಿದ್ದಾರೆ ಅವರಿಗೆ ಬೆಂಗಳೂರಿನಲ್ಲಿ ಸಮರ್ಥವಾಗಿ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕೆ ಬೇಕಾಗುವಂಥ ವ್ಯವಸ್ಥೆಯನ್ನು ಕಲ್ಪಿಸುವಂಥ ಎಲ್ಲ ಪ್ರಾಮಾಣಿಕ ಪ್ರಯತ್ನಗಳು ಬರುವಂಥ ದಿವಸಗಳಲ್ಲಿ ಮಾಡೋರಿದೆ. ನಾವೆಲ್ಲರೂ ಕೂಡ ಬೆಂಗಳೂರಿನ ಎಲ್ಲ ಶಾಸಕರುಗಳು, ಬೆಂಗಳೂರು ದಕ್ಷಿಣದ ಎಲ್ಲ ನಮ್ಮ ಕಾರ್ಯಕರ್ತರು BJPಯನ್ನು ಮತ್ತಷ್ಟು ಗಟ್ಟಿ ಮಾಡಿ ಎಲ್ಲ ಚುನಾವಣೆಗಳಲ್ಲೂ ಕೂಡ ಮುಂದೆ BBMP ಚುನಾವಣೆ ಬಂದಾಗ ಇಡೀ ಬೆಂಗಳೂರಿನಲ್ಲಿ ಮತ್ತೆ BBMPಯಲ್ಲಿ BJP ಅಧಿಕಾರ ಹಿಡಿಯೋದಕ್ಕೆ ನಾವೆಲ್ಲರೂ ಕೂಡ ಇವತ್ತಿಂದನೇ ಕೆಲಸ ಮಾಡ್ತೇವೆ. ಮತ್ತೊಮ್ಮೆ ಬೆಂಗಳೂರು ದಕ್ಷಿಣದ ಜನಕ್ಕೆ ಇಷ್ಟೊಂದು ಪ್ರೀತಿ ವಿಶ್ವಾಸವನ್ನು ತೋರಿಸಿ ಆಶೀರ್ವಾದ ಮಾಡಿದಂಥ ಎಲ್ಲ ನಮ್ಮ ಮತದಾರರಿಗೆ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೀನಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.